ಗ್ರ್ಯಾಂಟ್ ಕೊಡಲಿಲ್ಲ ಅಂತೇಳಿ ನಾವೇನು ವಿರೋಧನೂ ಮಾಡಲ್ಲ. ಮುಂದೆ ಎಲೆಕ್ಷನ್ ಇನ್ನೂ ಜಾಸ್ತಿ ಓಟ್ ಕೊಡಿಸ್ತೀವಿ. ನಿಮ್ಮ ಕ್ಷೇತ್ರದಲ್ಲಿ ಕೊಡ್ರಿ, ಚಿಕ್ಕಬಳ್ಳಾಪುರ, ಹೊಸಕೋಟೆ, ಬಾಗೇಪಲ್ಲಿ, ಗೌರಿಬಿದನೂರು, ನೀವು ನೆಲಮಂಗಲ, ದೊಡ್ಡಬಳ್ಳಾಪುರ ಅಂದ್ಬಿಟ್ಟು ಇನ್ನೆಲ್ಲ ಕಡೆ ಬೇರೆ ಕಾಂಗ್ರೆಸ್ MLAಗಳಿರುವಂಥದ್ದು, ಅಲ್ಲಿ ಕೊಟ್ಟು ಕಾರ್ಯಕರ್ತರು ಸ್ವಲ್ಪ ಧೈರ್ಯ ಕೊಡಿರಿ. ನನಗೆ ಯಾಕೆ ಕೊಡ್ತೀನಿ? ನಾನು MLA ಇದ್ದೀನಿ, ನಾನು ಎದುರಿಸ್ಕೊತೀನಿ, ಇಲ್ಲಿ ಜನಗಳು ಫೇಸ್ ಮಾಡ್ಕೊತೀನಿ, ಕೆಲಸ ಕಾರ್ಯ ಇದ್ದರೆ ನಾನು ಕೇಳಲಿ. ಸೊ ಇದು ಏನು ಅನ್ನಿಸ್ತದೆ ನಮಗೆ? ಇಲ್ಲ ಹಂಗೇನಾನ ಇತ್ತು ಅಂತಂದರೆ ನನ್ನ ಹತ್ರ ಬಂದು ಮಾತಾಡ್ಬೋದಲ್ವ?
ವಿಶ್ವನಾಥ್ ಅವರು ಒಬ್ಬರೇ ವೋಟ್ ಹಾಕಿಲ್ಲ ನನಗೆ.
ಸರಿ ಐತೆ, ನಾನು ಒಬ್ಬನ ಓಟು ಹಾಕ್ತೀನಿ ಅಂತ ನಾನು ಹೇಳಿ, ನಾನು ಆ ದುರಾಂಕಾರದ ಮಾತು ನಾನು ಆಡಲ್ಲ. ನಾನು ಮತ್ತು ನಮ್ಮ ಕಾರ್ಯಕರ್ತರು ಯಲಹಂಕದಲ್ಲಿ 86,000 ಓಟ್ ಕೊಡಿಸಿದ್ದೀವಿ, ಕೊಡಿಸಿದ್ದೀನಲ್ಲ, ಕೊಡಿಸಿದ್ದೀವಿ ಅಂತಂದರೆ ನಾವೆಲ್ಲ ಸೇರಿ JDS ಸೇರೇ ನಾವು ಕೊಟ್ಟಿರ್ತಕ್ಕಂಥದ್ದು. ನಾನೊಬ್ಬನ ಹಾಕೇ ಇಲ್ಲ. ಮತ್ತು ನನಗೆ ಯಾಕೆ ಬಗ್ಗೆ, ನನ್ನ ಬಗ್ಗೆ ಯಾಕೆ ಮಾತಾಡ್ತೀರಿ? ನಾನು ಎಲ್ಲೋ ಒಬ್ಬನಾಗಾರೆ ನಾನು ಒಬ್ಬನೇ ಹಾಕಿಲ್ಲ ಅನ್ನೋದು ಗೊತ್ತು. ಆದರೆ ನರೇಂದ್ರ ಮೋದಿಯವ್ರ ಮುಖ ಇಲ್ಲ ಅಂತಂದರೆ ನೀವು ಗೆಲ್ಲಕ್ಕಾಗ್ತದಾ? ಆಗ್ತದಾ? ನಮಗೆಲ್ಲರಿಗಿಂತಲೂ ಹೆಚ್ಚಾಗಿ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆಗಬೇಕು ಅಂತೇಳಿ ಜನ ಬಯಸ್ತಾರೆ. ಅದು ಆಟೋಮೆಟಿಕ್ಕಾಗಿ ಓಟುಗಳು ಜಾಸ್ತಿ ಆಗುವಂಥದ್ದು. ನಾನು ಹೇಳಲಿಲ್ಲ ಅಂದರೂ ಕೂಡ ನಾನು ಇಲ್ಲಿ ಹಾಕ್ಬಾಡ್ರಿ ಅಂದ್ರೂ ಜನ ಓಟ್ ಹಾಕ್ತಾರೆ. ಯಾವುದು? ಪಾರ್ಲಿಮೆಂಟ್ ಎಲೆಕ್ಷನ್ಗೆ. ಅದನ್ನು ಹೇಳ್ಬೋದು ಅವರು, MLA ಒಬ್ಬರೇ ಓಟ್ ಹಾಕಿಲ್ಲ ಅಂತ ಹೇಳಿದ್ರೆ. ಮತ್ತು ನನ್ನ ಬಗ್ಗೆ ಯಾಕೆ ಮಾತಾಡ್ತೀನಿ? ನನ್ನ ಶಕ್ತಿ ಇಲ್ಲ ಅಂದರೆ ನಾನು ಒಬ್ಬನೇ ಹಾಕಿಲ್ಲ ಅಂದಮೇಲೆ ನನ್ನ ಶಕ್ತಿ ಇಲ್ಲ. ಎಲ್ಲ ಸೇರಿ ಮಾಡಿರುವಂಥದ್ದು ಅವ್ರ ಜನಪ್ರಿಯತೆ, ಹಿಂದೆ ಅವ್ರು ಇದ್ದಾಗ ರಾಜ್ಯ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಅದ್ಭುತವಾದಂಥ ಕೆಲಸಗಳಿರ್ಬೋದು, ಮತ್ತು ಜನಾಂಗನೂ ಇರ್ಬೋದು, JDS ಇರ್ಬೋದು, ನಾವು ಇರ್ಬೋದು, ಎಲ್ಲ ಸೇರಿ ಗೆಲ್ಲೋದು. ಒಬ್ಬನೇ ಗೆಲ್ಲೋಕ್ಕಾಗಲ್ಲ, ದುರಾಂಕಾರ ಆಗ್ತದೆ. ನಾನೇ ಗೆಲ್ಲಿಸ್ಬಿಟ್ಟೆ ಅಂತಂದರೆ ಅದು ನನ್ನ ದುರಾಂಕಾರ ಆಗ್ತದೆ. ಅದು ಸಾಮಾನ್ಯ ಕಾರ್ಯಕರ್ತರು ನಮ್ಮ ಕೆಲಸ ಮಾಡ್ತಾರೆ. ಅದು ನೋಡಿದ್ದೀನಿ ನಾನು 47 ವರ್ಷ ಹಳ್ಳಿ ಹಳ್ಳಿ ಸುತ್ತಿದ್ದೀನಿ, ಹಳ್ಳಿ ಹಳ್ಳಿ ಸುತ್ತಿದ್ದೀನಿ ನಾನು. ಮತ್ತು ಯಾವುದೇ ಚುನಾವಣೆಯಲ್ಲೂ ಕೂಡ ನಾವು ಸೋತಿದ್ದು ಭಾಳ ಕಡಿಮೆನೇ, ಭಾಳ ಕಡಿಮೆನೇ. ಯಾವುದೋ ನಮ್ಮ ಕೆಲವು ಇದರಿಂದ ಸೋತಿದ್ದು ಬಿಟ್ಟರೆ ಅಷ್ಟು ಚೆನ್ನಾಗಿ ಕಾರ್ಯಕರ್ತರು ಕೆಲಸ ಮಾಡ್ತಾರೆ, ಸಂಘಟಿತವಾಗಿದ್ದೀವಿ ನಾವು. ಸೊ ನಂದೇನು ಮೊದಲಿಂದನೂ ಏನು ಅಂದರೆ, ನಾನು ಯಲಹಂಕ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಯಾವುದೇ ಲೀಡ್ರಾಗಲಿ ಅಪಸ್ವರ ಬರಬಾರ್ದು. ಏನಾಯಿದ್ರೆ ನನ್ನ ಹತ್ರ ಜಗಳ ಆಡಲಿ, ಮೂಲೆ ಒಳಗಡೆ ಇರಬೇಕು. ಮನೆ ಕಟ್ಟಿದ್ರ ಮೇಲೆ ಸತೀಶ್ ಅವರು ಆರ್ಭಟ ಏನು ಅವ್ರದ್ದು, ಮಾತಾಡೋವಂಥ ರೀತಿಗಳೇನು. ಇನ್ನೊಂದು ಎಲ್ಲೋ ಒಂದು ಕಡೆ ನೋಡಿದೆ, ಅದು ಇನ್ನೂ ಪೂರ್ತಿ ಬಂದಂಗಿಲ್ಲ. ಅವರೇ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಮುಂದಿನ ಚುನಾವಣೆಯಲ್ಲಿ 1 ಲಕ್ಷ ಓಟಲ್ಲಿ MLA ಗೆಲ್ಲಿಸ್ತಾನಂತೆ. ಇವ್ರು ಗೆಲ್ಲಿಸ್ತಾರ ನನ್ನ? ನಾವೆಲ್ಲ ಸೇರಿ ಗೆಲ್ಲಿಸ್ತೀವಿ ಅಂತೇಳಿ. ಮತ್ತು ನೀನು ಪಕ್ಷದಲ್ಲಿ ಅತೀತ ಏನಲ್ಲ ನೀನು, ಅದ್ರ ಕಡೆಗೆ ನೀನು ಸೊಸೈಟಿಯಲ್ಲಿ ಹೆಂಗೆ ಗೆಲ್ಲಿಸಿದ್ದೀವಿ, ನೀನು ಡೈರಿನಲ್ಲಿ ನೀನು ವೋಟರ್ ಲಿಸ್ಟ್ ಹೆಂಗೆ ಸೇರಿಸಿದ್ದೆ ಅನ್ನೋದು ನನಗೆಲ್ಲ ಗೊತ್ತು. ಈಗ ಹೇಳಿದ್ರೆ ತಪ್ಪಾಗ್ತದೆ ಎಲ್ಲ ಕೂಡ. ಎಷ್ಟು ಸಹಾಯ ಮಾಡಿದ್ವಿ ಅಂತೇಳಿ ತಿಳ್ಕೊಬೇಕು ಅವೆಲ್ಲ ಕೂಡ. ಲೀಡ್ರ್ ಆಗಿದ್ದೀಯ, ಬೆಳ್ಕೊಂಡವ್ರಿ. ಇನ್ನು ನಮ್ಮಲ್ಲಿ ಲೀಡ್ರ್ ಆಗೋಕ್ಕಾಗಲ್ಲ. ನಮ್ಮ ಪಕ್ಷದಲ್ಲಿ ಮೊನ್ನೆನೂ ಸ್ಪಷ್ಟವಾಗಿ ಹೇಳಿದ್ದೀನಿ, ಇವತ್ತು ಸ್ಪಷ್ಟವಾಗಿ ಹೇಳ್ತೀನಿ. ನಾವು ಇನ್ನು ನಮ್ಮ ಸಂಘಟನೆಯಲ್ಲಿ ಅವ್ರೇನಾದರೂ ಅಕಸ್ಮಾತ್ MP ಜೊತೆಲಿ ಸಂಘಟನೆ ಮಾಡಿದ್ರೆ ಮಾಡ್ಕೊಬೋದು. ನನ್ನ ಕ್ಷೇತ್ರದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಜವಾಬ್ದಾರಿನೂ ಇರೋಲ್ಲ, ಮತ್ತು ನಮ್ದು ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಕರೆಯಲ್ಲ.